ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಒಂದು ಅತ್ಯಾಚಾರ ಪ್ರಕರಣದಲ್ಲಿ ನೀವೊಂದು ಖಾಸಗಿ ವಾಹಿನಿಯಲ್ಲಿ ಹೇಳ್ತೀರಾ, ಹೆಣ್ಣು ಮಗಳ ದೇಹವನ್ನ ಎರಡು ಪೀಸ್ ಮಾಡ್ಲಾಗಿದೆ.
ಏಯ್, ಯಾರ ನೀನು? ಆ ದೇವಸ್ಥಾನದಲ್ಲಿ ಹೂಮಾರ ಅಂತ ಕಾಣ್ತಿದ್ಯಾ?
ಹೌದು, ಹಂಗೆ ಇತ್ತು, ಹಂಗೆ ಇತ್ತು, ಹಂಗೆ ಇತ್ತು. ಹೇಳಿದೆ
ಯಾವ ಕೇಸ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತು.
ಹೌದೌದು.
ನಾನು ಹೆಸರು ಹೇಳ್ತಾ ಇಲ್ಲ.
ಹೌದು.
ಎರಡು ಪೀಸ್ ಆಗಿದ್ದ ದೇಹವನ್ನ ಪೊಲೀಸ್ನವರು ಅಂಟಿಸ್ಬಿಟ್ಟು ಅವ್ರ ತಾಯಿ ಕೊಟ್ರ?
ಅಂಟಿಸ್ಬಿಟ್ರು ಅಂತ ನಾನು ಹೇಳಿಲ್ಲ.
ಕಾಮಂಗಿ ನನ್ ಮಗನೇ.
ಮತ್ ಪೀಸ್ ಆಗಿದ್ದ ದೇಹ ಹೆಂಗ್ ಒಂದಾಯ್ತು?
ನೀವು ಅಂಟಿಸ್ಬಿಟ್ರು ಅನ್ನೋದು ನಿಮ್ದು, ನೀವು ಸ್ವಲ್ಪ ಟಚಿಂಗ್ ಕೊಡ್ತೀರಾ ಅದು.
ಅಯ್ಯ ಮಲಯಾಳ ನನ್ ಮಗನೇ.
ಮತ್ ತಾಯಿ ದೇಹ ಪೀಸ್ ಆಗಿ ಅವ್ರ ತಾಯಿಗೆ ಹ್ಯಾಂಡ್ ಓವರ್ ಮಾಡಿದಾಗ
ಟಚ್ ಅಪ್ ಬೇಡ. ನಾನು ಹೇಳಿದ್ದು ನೋಡಿ, FIR ಅಲ್ಲಿ ಒಂದ್ ಕಡೆ ಮರ ಕಟ್ಟಿದ್ದಾರೆ, ಇನ್ನೊಂದ್ ಕಡೆ ಕಲ್ಲಿಗೆ ಕಟ್ಟಿದ್ದಾರೆ ಎಂದು FIR.
ಯಾವ ರಿಪೋರ್ಟ್ ಅಲ್ಲಿ ಮೆನ್ಷನ್ ಆಗಿದೆ ಸರ್ ಸೌಜನ್ಯ ಭಾಗ ಎರಡು ತುಂಡಾಗಿತ್ತು ಅನ್ನೋದು ಯಾವ
ನಾನು ಹೇಳಿಲ್ಲ. FIR ಅಲ್ಲಿ 250/2012.
What does the medical report say, sir? Medical report.
Medical report says mutilated body ಅಂತ ಹೇಳುತ್ತೆ. ವೇದವಲ್ಲಿ ಬರ್ಂಟ್ ಅಲೈ ಒಂದು ಬರುತ್ತೆ. ಇದೆಲ್ಲ ನಾನು ಹೇಳಿದ್ದು, ನಾನು ತನಿಖಾಧಿಕಾರಿ ಅಲ್ಲ.
ಸರ್, ನಾನು ಅದನ್ನ ಕೇಳ್ತಿಲ್ಲ.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಕ್ಸಾಕ್ಟ್ಲಿ ನಾನು ಆಕೆಯ ಬಗ್ಗೆನೆ ಕೇಳ್ತಿದ್ದೀನಿ.
ನಿಮ್ಗೊಂದು ಪ್ರಶ್ನೆ ನಂದು.
ಎರಡು ಪೀಸ್ ಆಗಿತ್ತು ಅಂತ ನೀವು ಎರಡು ಪೀಸ್ ಆಗಿದ್ದು ನೀವು ನೋಡೇ ಇಲ್ಲ, ಜನರ ದಿಕ್ ತಪ್ಪಿಸ್ತಾ ಇದೀರಿ.
ನಿಮ್ಗೆ ನಂದು ಒಂದು ಪ್ರಶ್ನೆ. ಇವ್ರೆ, ನಿಮ್ಗೆ ನಂದು ಒಂದು ಪ್ರಶ್ನೆ. ಅಲ್ಲಿ ಯಾರು ಸತ್ತಿದಾರೋ ಆ ಹೆಣ್ಣು ಮಕ್ಳಿಗೆ ನ್ಯಾಯ ಬೇಕಾ ಇಲ್ವಾ ಹೇಳ್ಬಿಡಿ ಸರ್.
ನ್ಯಾಯ ಬೇಕು ಸರ್. ಯಾವ ಪ್ರಜಾಪ್ರಭುತ್ವದಲ್ಲಿ ನೀವು ನ್ಯಾಯ ಕೇಳ್ತಾ ಇದೀರೋ, ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಬೆಟ್ ಮಾಡ್ಲಿಕ್ಕೆ, ಆರೋಪ FIR.
ಅಷ್ಟೇ ನಾನು ಕೇಳ್ದೆ. ನಾನು ಹೇಳಿದ್ನ ಅವ್ರ ಹೆಸರು? ಅವ್ರ ಹೆಸರು ಹೇಳಿದ್ನ ನಾನು?
ತಗೊಂಡು ನೋಡ್ಬಿಡ್ತೀನಿ ನನ್ ಮಗನೇ.
ನೀವು ABC ABC ಅಂತ ಹೇಳ್ತಿರೋದು ಅವ್ರ ಮೇಲೆ ಅಲ್ವಾ?
Veerendra Heggade ಅಂತ ಹೇಳಿದ್ರಾ? ಇಲ್ಲ.
ಆ?
ಇಲ್ಲ.
ನೀವು ABC ಅಂತ ಹೇಳ್ತಾ ಇರೋದು ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಅಲ್ಲ?
ಇಲ್ಲ, ಇಲ್ಲ, ಇಲ್ಲ.
ಯಾವುದೇ ಧರ್ಮಸ್ಥಳದ ಮೇಲೆ ಅಲ್ಲ.
ABC ಅಂದ್ರೆ ಯಾರು ಮಾಡಿದನೋ, ರೇಪ್ ಮಾಡಿದವನು, ಅಬ್ಡಕ್ಟ್ ಮಾಡಿರೋವನು, ಕೊಂದವನು, ನೊಂದವನು ಅಲ್ಲ, ಕೊಂದವನು ಊತ ಹಾಕಿದವನು, ಎಲ್ಲಾರನು ABC.
ಹಾಗಾದ್ರೆ ನೀವು ಎರಡು ಪೀಸ್ ಆಗಿತ್ತು ಅನ್ನೋ ವಾದವನ್ನು ಈಗಲೂ ಮಾಡ್ತೀರಿ.
ಪೀಸ್ ಅಂದು ನಾನು ಹೇಳಿಲ್ಲ.
ಹೇಳಿದ್ದೀರಾ?
ಕಟ್ ಹಾಕಿದ್ರ?
ಹೇಳಿದ್ದೀರಾ ನೀವು?
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಸೆನ್ಸ್ ಇಲ್ಲ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರು.